ಹಲೋ, ಎಲ್ರಿಗೂ ನಮಸ್ಕಾರ. Welcome back to Chaithra Kushal YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಹೊಸ ಅವಕಾಶಗಳನ್ನ ತಂದ್ಕೊಡ್ಲಿ ಆ್ಯಂಡ್ ಈ ವರ್ಷ ನಿಮಗೆ ಶಾಂತಿ, ಸಂತೋಷ, ತೃಪ್ತಿನ ತಂದ್ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇವತ್ತು ನಮ್ಮ ಮನೇಲಿ ಯುಗಾದಿ ಹಬ್ಬನ ಆಚರಿಸ್ತಾ ಇದ್ದೀವಿ ಆ್ಯಸ್ ಯೂಶುವಲ್. ನಿಮ್ಮ ಮನೇಲೆಲ್ಲ ಹೇಗೆ ಆಚರಿಸ್ತಾ ಇದ್ದೀರಾ ಅಂತ ತಿಳಿಸಿ. ಸೊ ಇವಾಗ ಆಲ್ರೆಡಿ 2 ಓ ಕ್ಲಾಕ್ ಆಗಿದೆ. ನಾನು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನೂ ನಮ್ಮ ಮನೇಲಿ ಏನೂ ಪೂಜೆ ಆಗಿಲ್ಲ. ಬೆಳಗಿಂದ ಅಡುಗೆ ಎಲ್ಲ ಮಾಡಿ ಮಾಡಿ ಇವಾಗ ಆಲ್ಮೋಸ್ಟ್ 1 ಗಂಟೆಗೆ ಮುಗ್ದಿದೆ. ಸೊ ನಾನು ಇವಾಗ ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ನಿಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಬ್ಬ ಅಂದ ತಕ್ಷಣನೇ ಹಬ್ಬದ ಊಟ ಫಸ್ಟ್ ನೆನಪಾಗತ್ತಲ್ವ? ಸೊ ಇವತ್ತು ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು 1 ಗಂಟೆ ತನಕನೂ ಅಡುಗೆ ಮಾಡಿದ್ದೀನಿ. ಟೈಮ್ ಅದೇನೋ ಗೊತ್ತಿಲ್ಲ, ಕೈ ಕಾಲೇ ಆಡ್ತಿಲ್ಲ, ಆ ಥರ ಆಗ್ತಾನೆ ಇತ್ತು. ಫಸ್ಟ್ ಟೈಮ್ ನಾನು ಒಬ್ಬಟ್ಟು ಮಾಡಿರೋದು ಆ್ಯಕ್ಚುಲಿ ಹೇಳಬೇಕಂದ್ರೆ. ಮಾಡೋ ಸಂದರ್ಭ ಬಂದೇ ಇಲ್ಲ, ನಾನು ಕಲ್ತು ಇಲ್ಲ. ಸೊ ಇವತ್ತು ಹೆಂಗೋ ಮಾಡಿದ್ದೀನಿ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆಯೋ ಗೊತ್ತಿಲ್ಲ, ಮಾಡಿಟ್ಟಿದ್ದೀನಿ. ಇನ್ನೂ ಪೂಜೆ ಇವಾಗ ಮಾಡಬೇಕು. ಪಾಪುನ ಆ ಮನೇಲಿ ಬಿಟ್ಟಿದ್ದೀವಿ. ಸೊ ಇಲ್ಲೆಲ್ಲ ಪೂಜೆ ಎಲ್ಲ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗ್ಬಿಟ್ಟು ಪೂಜೆ ಮಾಡಬೇಕು. ಸೊ ಬನ್ನಿ, ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಒಬ್ಬಟ್ಟು ಮಾಡಿದ್ದೀನಿ. As usual I use the roti sheet. ಎಲ್ಲ ಹಂಗಂಗೆ ಇಟ್ಟಿದ್ದೀನಿ ಇನ್ನು. ಇದು ರೈಸ್ ಆಗಿದೆ, ರೆಡಿ ಆಗಿದೆ. ಇದು ಒಬ್ಬಟ್ಟು ಕಣಿಕೆ. ಆ್ಯಂಡ್ ಇದು ಒಬ್ಬಟ್ಟು ಹೂರ್ಣ ಒಂಚೂರು ತೆಳ್ಳಗಾಗ್ಬಿಟ್ಟಿದೆ, ಹೆಂಗೆ ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಸೊ ಇದು ಬೀನ್ಸ್ ಪಲ್ಯ, ಆಮೇಲೆಯಿಂದ ಇದು ಹೀರೆಕಾಯಿ ಪಲ್ಯ. ಇವತ್ತೊಂದು ಬಾಳೆ ಎಲೆ ಊಟ ಮಾಡೋಣ ಅಂತ. ಇದು ಕೋಸಂಬರಿಗೆ ರೆಡಿ ಮಾಡಿದ್ದೀನಿ. ಇದು ಮೊಳಕೆ ಕೋಸಂಬರಿ. ಆ್ಯಂಡ್ ಇದು ಹೆಸರುಬೇಳೆ ಕೋಸಂಬರಿ. ನೆನೆಸಿಲ್ಲ, ಬರೀ ತೊಳೆದಿಟ್ಟಿದ್ದೀನಿ. ನೋಡೋಣ ಇನ್ನು ನಾವು ತಿನ್ನೋವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು. ಇದು ಬೆಂಡೆಕಾಯಿ ಕುರ್ಕುರೆ. And this is our most favourite obbettu rasam. ಹೆಂಗಾಗಿದೆ ಗೊತ್ತಿಲ್ಲ. ಒಬ್ಬಟ್ಟಿಗಿಂತ ಒಬ್ಬಟ್ಟು ರಸಮ್ ಮೇಲೇ ಒಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಆ್ಯಂಡ್ ಇದು ಬೆಂಡೆಕಾಯಿ ಕುರ್ಕುರೆ ಬಂದ್ಬಿಟ್ಟು ಮೈಕ್ರೋವೇವ್ ಮಾಡಿದ್ದು. ಆ್ಯಕ್ಚುಲಿ ಇನ್ನೂ ಒಂದು ಚೂರಿದೆ, ಅದನ್ನು ತೊಗೊಳ್ಬೇಕು. ಯಾ, ಓ, ಇದೊಂದು ಚೂರು ಓವರ್ ಆಗಿಬಿಟ್ಟಿದೆ, ಬರ್ನ್ ಆಗಿದೆ. It's okay. ನೋಡಿ, ಈ ಥರ ಇದೆ. ಹಪ್ಪಳ ಒಂದು ಕರಿಬೇಕಷ್ಟೇ, ಹಪ್ಪಳ ಕರೆದ್ರೆ ಮುಗೀತು. ಹಬ್ಬದ ಊಟ ರೆಡಿಯಾಗಿದೆ. ನಿಮ್ಮ ಮನೇಲೆಲ್ಲ ಏನೇನು ಮಾಡಿದ್ದೀರಾ ಅಂತ ತಿಳಿಸಿ. ಆ್ಯಂಡ್ ನಾನಿವತ್ತು ಈ ಸೀರೆ ಉಟ್ಕೊಂಡಿದ್ದೀನಿ. ಒಂದು ನಿಮಿಷ ಪೂರ್ತಿಯಾಗಿ ತೋರಿಸ್ತೀನಿ ನಿಮಗೆ. ಕಾಣಿಸ್ತಿದ್ಯಾ? ಒಂಚೂರು ದೂರ ಇಡ್ತೀನಿ ರೀ. ಇವಾಗ ಟ್ರೆಂಡಿಂಗಲ್ಲಿ ಬರ್ತಿದೆಯಲ್ಲ ಮೈಸೂರು ಸಿಲ್ಕು, ಸೊ ಆ ಥರನೇ ಇದೆ. ಬಟ್ ಇದು ತಗೊಂಡು ನಾನು ಆಲ್ಮೋಸ್ಟ್ 6 ಇಯರ್ಸ್ ಆಯಿತು. ಸೊ ನನ್ನ ಮದುವೆ ಟೈಮಲ್ಲಿ ನಮ್ಮಮ್ಮ ಕೊಡ್ಸಿದ ಸೀರೆ ಇದು. ಬಟ್ ಇವಾಗಿನ ಟ್ರೆಂಡಿಂಗ್ ಇದೆಯಲ್ಲ ಬ್ಲಾಕ್ಸ್, ಆ ಥರ ಬಂದಿದೆ. ಚೆನ್ನಾಗಿದೆ ನೋಡಿ. But this is not Mysore silk. ಇದೊಂಥರ ಈ ಥರ ಇದೆ cloth. I don't know what they would call it. So ಅವತ್ತು ಉಟ್ಕೊಂಡಿದ್ದು, ಆಮೇಲಿಂದ ಉಟ್ಕೊಂಡಿರ್ಲಿಲ್ಲ. ಸೊ ಸರಿ, ಇವಾಗ ಉಟ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಿದ್ಯಾ? ನಮ್ಮ ಪಾಪುಗೂ ರೆಡಿ ಮಾಡಿಬಿಟ್ಟು ಕಳಿಸಿದ್ದೀನಿ. ಇವಾಗ ಹೋಗ್ಬಿಟ್ಟು ಪೂಜೆ ಮಾಡಬೇಕು. ಇನ್ನು ನನ್ನ ಹಸ್ಬೆಂಡ್ ಇನ್ನು ಇವಾಗ ಸ್ನಾನ ಮಾಡ್ತಾ ಇದ್ದಾರೆ. 2 ಗಂಟೆ ಆಯಿತು. ನಮ್ಮನೇಲಿ ಹಬ್ಬ, ಮಗುನ ಇಟ್ಕೊಂಡು ಇಷ್ಟೇ ಮಾಡೋಕ್ಕಾಗತ್ತೆ ಅಂತ ಅನ್ಸುತ್ತೆ. ಸೊ ತೋರಣ ಕಟ್ಟಿ ಬರೀ ಅದು ಇದು ಓಡಾಡ್ಕೊಂಡೇ ಇದ್ರು. ಅಂಗಡಿಗೆ ಹೋಗಿ ತರಕಾರಿ ತೊಗೊಂಬಂದು ಅದು ಇದು ಮಾಡ್ಕೊಂಡು ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ನಾವು ಯಾವಾಗ ಪೂಜೆ ಮಾಡೋದು, ಯಾವಾಗ ಹಬ್ಬದ ಊಟ ಮಾಡೋದು? ಬೆಳಗ್ಗೆನೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡು ತಿಂದ್ಬಿಟ್ಟಿದ್ವಿ. ಒಂದು ಸ್ವಲ್ಪ ಸಮಾಧಾನ ಇದೆ. ಇಲ್ಲ ಅಂದಿದ್ರೆ ಹಬ್ಬದ ಊಟಗೆ ಕಾಯ್ಕೊಂಡು ಕೂತಿದ್ರೆ 2 ಗಂಟೆ ಆದರೂ ಉಪವಾಸನೆ. ಸೊ ಬನ್ನಿ, ಪೂಜೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಆ್ಯಂಡ್ ಇವತ್ತು ನಾನೊಂದು ರಂಗೋಲಿ ಹಾಕಿದ್ದೀನಿ, ಸಖತ್ತಾಗಿ ಹಾಕಿದ್ದೆ ರಾತ್ರಿ. ಮಧ್ಯಾಹ್ನ, ಮಧ್ಯಾಹ್ನ ಅಲ್ಲ, ಬೆಳಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ಚಿನ್ನ ಚಿತ್ರಾನ್ನ ಆಗ್ಬಿಟ್ಟಿತ್ತು. ರೋಡಲ್ಲಿ ಹಾಕಿದ್ರೆ ಇನ್ನೇನಾಗುತ್ತೆ? ಲೈಕ್ ನನ್ನ ಹಸ್ಬೆಂಡ್ ಅದೇ ಹೇಳ್ತಾರೆ, ತೊಗೊಂಬಂದು ಮನೆ ಒಳಗೆ ಹಾಕೊಂಬಿಡು, ಯಾರು ತುಳಿಯಲ್ಲ, ಯಾವ ಗಾಡಿನೂ ಓಡಾಡಲ್ಲ, ಚೆನ್ನಾಗಿರುತ್ತೆ. ರೋಡಲ್ಲಿ ಹಾಕ್ಬಿಟ್ಟು ಯಾಕೆ ನನ್ನ ರಂಗೋಲಿ ಹೊರ್ಟೋಯ್ತು, ರಂಗೋಲಿ ಹೊರ್ಟೋಯ್ತು ಅಂತೀಯ ಅಂದ್ಬಿಟ್ಟು. ಸೊ ಚೆನ್ನಾಗಿ ಹಾಕಿದ್ದೆ ರಂಗೋಲಿ, ಬಟ್ ಹಾಳಾಗಿದೆ. ಇವತ್ತಿನ ಅಪ್ಡೇಟ್ ಇಷ್ಟು. ನಂಗೆ ಇವಾಗ ಸೀರಿಯಸ್ಲಿ ಮಾಡೋಕ್ಕೇನು ಕೆಲಸ ಇಲ್ಲ. ಹೋಗ್ಬಿಟ್ಟು ಅಲ್ಲಿ ಪಾಪುನ ರೆಡಿ ಮಾಡಿದ್ದಾನೆ ಆಲ್ರೆಡಿ. ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಬೇಕಷ್ಟೇ. ಇವಾಗ ಬಂದ್ಬಿಟ್ಟು ಊಟ ಮಾಡೋದು. ಸೊ ನನ್ನ ಹಸ್ಬೆಂಡ್ ಇನ್ನೂ ಬರೋದು ಏನಿಲ್ಲ ಅಂದ್ರೂ 1 ಅವರ್ ಆಗುತ್ತೆ. So I'm just passing the time. ನಿಮ್ಮ ಮನೇಲೆಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ಹೇಳಿ, ಓಕೆನಾ? ನಮ್ಮ ಮನೇಲಿ ಹಿಂಗೆ ಸಿಂಪಲಪ್ಪ ನೋಡಿ ಅಡುಗೆ ಸಾಕು. ಇಷ್ಟು ಮಾಡ್ಕೊಂಡು ಒಬ್ಬಟ್ಟು ಅಷ್ಟೇ, ಒಂದು ಬೌಲ್ ಹಾಕಿರೋದಷ್ಟೇ, ಅದು ಅರ್ಧ ಕೆಜಿ ಅಂದ್ಕೊಂಡು ಹಾಕಿದ್ದು ಎಷ್ಟೊಂದಾಗಿದೆ. ಅದನ್ನು ಸುಡೋ ಅಷ್ಟರಲ್ಲಿ ಇವಾಗ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಸುಡಲ್ಲ ಸದ್ಯಕ್ಕೆ, ರಾತ್ರಿ ಸುಟ್ಕೊತೀನಿ. ಒಂದು ನಾಲ್ಕು ಐದೇನೋ ಸುಟ್ಟಿಟ್ಟಿದ್ದೀನಿ, ಬಂದ್ಮೇಲೆ ತಿನ್ನೋಕೆ ಸರಿ ಹೋಗುತ್ತೆ ಪೂಜೆ ಮುಗಿಸ್ಕೊಂಡು ಅಂತ. ಸೊ ಪಾಪುನ ಕರ್ಕೊಂಡೋಗಿ ಬೇವು ಬೆಲ್ಲನ ಮನೆ ಮನೆಗೆ ಕೊಡಿಸ್ಬೇಕಂತೆ.
ಯಾಕಂದರೆ ಅವಳು ಹುಟ್ಟಿರೋದು ಫಸ್ಟ್ ವರ್ಷ, ಫಸ್ಟ್ ಹಬ್ಬ. ಲಾಸ್ಟ್ ಇಯರ್ ಹಬ್ಬ ಇನ್ನೂ ಲೇಟಾಗಿ ಬಂದಿತ್ತು. ಸೊ ಅವಳು ಇನ್ನೂ ಹುಟ್ಟಿರಲಿಲ್ಲ ಈ ಟೈಮ್ಗೆ. ಇನ್ನೊಂದು 2 ಡೇಸ್ ನಮ್ಮ ಪಾಪು ಬರ್ಡೇ. ಸೊ ಇವತ್ತು 30 ಅಂದರೆ ಫಸ್ಟ್ ಅವಳ ಬರ್ಡೇ ಇದೆ. ಸೊ ಲಾಸ್ಟ್ ಇಯರ್ ಹಬ್ಬಕ್ಕೆ ಹುಟ್ಟಿದ್ಲು ಆಲ್ರೆಡಿ, ಬಟ್ ನಾವು ಹಬ್ಬ ಮಾಡಿರಲಿಲ್ಲ. ಸೊ ಈ ವರ್ಷ ಹಬ್ಬಕ್ಕೆ ಫಸ್ಟ್ ಇಯರ್ ಅವಳದು ಯುಗಾದಿ ಹಬ್ಬ. ಸೊ ಈ ಸಲ ಲಾಸ್ಟ್ ಇಯರೇ ಫಸ್ಟ್ ಹಬ್ಬ, ಬಟ್ ನಾವು ಮಾಡಿರಲಿಲ್ಲ. ಸೊ ಈ ಸಲ ಸೆಕೆಂಡ್ ಹಬ್ಬ, ಮನೆ ಮನೆಗೆ ಒಂದು ಸ್ವಲ್ಪ ಬೇವು ಬೆಲ್ಲ ಕೊಡ್ಸೋಣ ಅಂತ. ಆ್ಯಂಡ್ ನೋಡಬೇಕು ಹೇಗೋಗುತ್ತೆ ಡೇ ಅಂತ. ಆಲ್ಮೋಸ್ಟ್ ಅರ್ಧ ದಿನ ಕಂಪ್ಲೀಟ್ ಆಗಿಬಿಟ್ಟಿದೆ. ಇನ್ನು ಸಂಜೆ ತನಕ ಹೇಗಾಗತ್ತೆ ಅಂತ ನೋಡೋಣ. ನಿಜ ಹೇಳಬೇಕಂದ್ರೆ ಹಬ್ಬದ ದಿನ ಹಿಂಗೆ ಲಕ್ಷಣವಾಗಿ ಸೀರೆ ಉಟ್ಕೊಂಡು ರೆಡಿ ಆಗಿಬಿಟ್ರೆ ಒಂದು ಖುಷಿ. ಫಸ್ಟೆಲ್ಲ ನಾವು ನಮ್ಮ ಅಮ್ಮ ಮನೇಲಿ ಇರುವಾಗೆಲ್ಲ ಏನು ಕೆಲಸ ಮಾಡ್ದಿರ ರೆಡಿ ಆಗಿರ್ತಿದ್ವಿ. ಇವಾಗೆಲ್ಲ ಕೆಲಸ ಮಾಡಿ ರೆಡಿ ಆಗಿ ಮಗುನ ರೆಡಿ ಮಾಡಿ ಮಗುಗೆ ಏನೇನು ಬೇಕೆಲ್ಲ ನೋಡಿ ಎಷ್ಟು ರೆಸ್ಪಾನ್ಸಿಬಲ್ ಆಗಿಬಿಟ್ಟಿದ್ದೀವಿ, ಎಷ್ಟು ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಇವಾಗ ಪೂಜೆ ಹೇಗಾಗತ್ತೆ ಅಂತ ತೋರಿಸ್ತೀನಿ. So stay tune.
ನಾನು ರಾತ್ರಿ ರಂಗೋಲಿ ಹಾಕಿದಾಗ ಹೀಗಿತ್ತು. ಸೊ ರಾತ್ರಿ ಮಲಗುವಾಗಲೇ ಅಂದ್ಕೊಂಡೆ ಬೆಳಗ್ಗೆ ಎದ್ದೊಳೋ ಅಷ್ಟರಲ್ಲಿ ಹೆಂಗಾದರೂ ಮೆಸ್ಸಪ್ ಆಗಿರುತ್ತೆ ಅಂತ. ಸೊ ಬೆಳಗ್ಗೆ ಎದ್ದು ನೋಡೋಷ್ಟರಲ್ಲಿ ಒಂಚೂರು ಮೆಸ್ಸಪ್ ಆಗಿತ್ತು ಅಷ್ಟೇ, ಈ ರೇಂಜ್ಗಾಗಿತ್ತು. ಸೆಂಟ್ರಲ್ ಒಂಚೂರು ಗಾಡಿ ಎಲ್ಲ ಓಡಾಡಿ, ಬಟ್ ಸ್ಟಿಲ್ ಚೆನ್ನಾಗೇ ಕಾಣಿಸ್ತಿತ್ತು ಬೆಳಕಿಗೆ.
ರಂಗೋಲಿ ಈ ಗತಿಯಾಗಿದೆ ನೋಡಿ.
ಈ ಮನೆಗೆ ಬಂದು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಪಾಪು ಆಟ ಆಡ್ತಿದ್ಲು, ಅವರಪ್ಪ ಇನ್ನೂ ಬಂದಿರಲಿಲ್ಲ, ಇನ್ನೂ ಸ್ನಾನ ಮಾಡ್ತಿದ್ರು. ಸರಿ ಇಲ್ಲೇ ಬಂದು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂದ್ಬಿಟ್ಟು ಇಲ್ಲೇ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅವಳಿಗೂ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ. ಆ್ಯಕ್ಚುಲಿ ನಾವು ಮಾಡಿ ಮೇಲೆ ಹೋಗಿ ಪೂಜೆ ಮಾಡೋದು ಗುಡಿ ಪಡ್ವ ಅಂತ. ಇದು ಒಂದು ಟ್ರೆಡಿಷನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಯಾವಾಗ್ಲೂ. ಪ್ರತಿ ವರ್ಷ ಹಬ್ಬಕ್ಕೆ ಇದೇ ಥರ ಮಾಡೋದು. ಏನಂದರೆ ಒಂದು ಕೋಲನ್ನ ನಿಲ್ಲಿಸಿ ಅದಕ್ಕೆ ಬ್ಲೌಸ್ ಪೀಸ್ ಕಟ್ಟಿ ಅದ್ರ ಮೇಲೆ ಚೊಂಬಿಟ್ಟು ಅದಕ್ಕೆ ಪೂಜೆ ಮಾಡ್ತೀವಿ. ಇದನ್ನು ಏನು ಸಿಂಬಲೈಸ್ ಮಾಡುತ್ತೆ ಅಂದರೆ ಇದು ನಮ್ಮ ನ್ಯೂ ಇಯರ್ ಅಲ್ವಾ, so it's traditionally our new year. And ಇದೇನು ಸಿಂಬಲೈಸ್ ಮಾಡುತ್ತೆ ಅಂದರೆ ಇವಾಗ ಹೊಸ ಹಾರ್ವೆಸ್ಟ್ ಸೀಸನ್ ಆಗಿರೋದ್ರಿಂದ ವಿಕ್ಟ್ರಿನ ಸಿಂಬಲೈಸ್ ಮಾಡುತ್ತೆ. ಹೊಸ ವರ್ಷ ಆಗಿರೋದ್ರಿಂದ ಹೊಸ ಬಿಗಿನಿಂಗ್ಸ್ ಅಂದರೆ ನ್ಯೂ ಬಿಗಿನಿಂಗ್ಸ್ನ ಸಿಂಬಲೈಸ್ ಮಾಡಿ ಪ್ರತಿ ವರ್ಷ ಇದನ್ನು ನಾವು ಮಾಡ್ಕೊಂಡು ಬಂದಿರ್ತೀವಿ. ಲೈಕ್ ನಮ್ಮ ಮನೆ ಮೇಲೆ ನಿಂತ್ಕೊಂಡು ನೋಡಿದ್ರೆ ಎಲ್ಲರ ಮನೆಯಲ್ಲೂ ಈ ಥರ ಮಾಡಿರ್ತಾರೆ. ನಿಮ್ಮ ಮನೇಲೂ ಈ ಥರ ಏನಾದರೂ ಗುಡಿ ಪಡ್ವ ಅಂತ ಇಟ್ಟು ಪೂಜೆ ಮಾಡ್ತೀರಾ? ಈ ಸಂಪ್ರದಾಯ ಏನಾದರೂ ಫಾಲೋ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದಾದಮೇಲಿಂದ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದು ಸ್ವಲ್ಪ ಬಿಸಿಲಿತ್ತು ಅಷ್ಟೇ, ಅಷ್ಟೊಂದು ಏನು ಬಿಸಿಲಿರಲಿಲ್ಲ. ಸೊ ಪಾಪುನ ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಡ್ಸ್ಕೊಂಡು ಟೈಮ್ ಪಾಸ್ ಮಾಡಿ ಆಮೇಲೆ ಮನೆಗೆ ಬಂದ್ವಿ. ಆ್ಯಕ್ಚುಲಿ ಮನೆಗೆ ಬಂದು ಊಟ ಮಾಡೋಣ ಅನ್ನೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಬೇಡ, ನಂಗೆ ಬೇರೆ ಏನೋ ಕೆಲಸ ಇದೆ, ನೀವು ಊಟ ಮಾಡಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಬಾಳೆ ಎಲೆಯಲ್ಲಿ ಊಟ ಮಾಡಬೇಕಂತ ಆಸೆ ಇತ್ತು ಇವತ್ತು ಹಬ್ಬ, ಬಟ್ ಅವ್ರು ಬರಲ್ಲ ಅನ್ನೋದಕ್ಕೆ ನಾನು ತಟ್ಟೆಲೇ ಹಾಕ್ಕೊಂಡು ಊಟ ಮಾಡಿದೆ. ನನ್ನ ಜೊತೆ ಪಾಪುನೂ ಎತ್ಕೊಂಡು ಬೀನ್ಸ್ ಪಲ್ಯ ಎತ್ಕೊಂಡು ತಿಂತಿದ್ಲು. ಅದ್ರಲ್ಲಿ ಒಂದು ಸ್ವಲ್ಪ ಹೆಸ್ರು ಕಾಳು ಹಾಕಿದ್ದೆ, ಸೊ ಅದನ್ನು ಎತ್ಕೊಂಡು ಊಟ ಮಾಡ್ತಿದ್ಲು. ಸೊ ಇವತ್ತಿನ ನಮ್ಮದು ಹಬ್ಬದ ಊಟ ಹೀಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ರಸಮ್ ಅಂತೂ ಸಖತ್ತಾಗಿತ್ತು.
ಫಸ್ಟ್ ಟೈಮ್ ನಾನು ಮಾಡಿರೋದು ಒಬ್ಬಟ್ಟು ಮತ್ತು ಒಬ್ಬಟ್ಟು ರಸಮು. ಈ 6 ವರ್ಷದಲ್ಲಿ ನನ್ನ ಗಂಡ ಚೆನ್ನಾಗಿದೆ ಅಂತ ಹೇಳಿದಂದರೆ ಈ ರಸಮ್ ಒಂದೇ. ನನಗಂತೂ ಫುಲ್ ಖುಷಿ ಆಗ್ಬಿಡ್ತು. ಇಷ್ಟು ದಿನ ಯಾವುದೂ ಅವ್ರು ಚೆನ್ನಾಗಿದೆ ಅಂತ ಹೇಳಲೇ ಇಲ್ಲ. ಹೆಂಗಿದೆ ಅಂತ ಕೇಳಿದರೆ ಹ್ಞೂ ಅಂದಿರ್ತಿದ್ರು, ಬಿಟ್ಟರೆ ಅವ್ರಾಗ ಅವರೇ ಚೆನ್ನಾಗಿದೆ ಅಂತ ಹೇಳಿದ್ದು ಈ ಒಬ್ಬಟ್ಟು ರಸಮ್ ಅಷ್ಟೇ. ನನಗಂತೂ ಫುಲ್ ಖುಷಿ ಆಗ್ಬಿಡ್ತು. ಸೊ ಇಬ್ಬರು ಕುತ್ಕೊಂಡು ಊಟ ಮಾಡಿದ್ದು ಆದಮೇಲಿಂದ ರೆಸ್ಟ್ ಮಾಡಿದ್ವಿ. ಸೊ ಕಂಪ್ಲೀಟ್ಲಿ ರೆಸ್ಟ್ ಮಾಡಿ ಇವತ್ತೇನು ಜಾಸ್ತಿ ವೀಡಿಯೋನ ನಾನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಕಂಟಿನ್ಯೂಯೇಷನು ನೆಕ್ಸ್ಟ್ ಡೇ ವ್ಲಾಗ್ನ ಹಾಗೆ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಪೂರ್ತಿಯಾಗಿ ನೋಡಿ.
ಹಲೋ, ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ನೆನ್ನೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಸೊ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಏನಂದರೆ ಪಾಪುದು ಫಸ್ಟ್ ಬರ್ತ್ಡೇ ಫೋಟೋ ಶೂಟ್ ಮಾಡ್ತಿದ್ದೀವಿ ಮನೆಯಲ್ಲೇ. ಹೇಗೆ ಮಾಡ್ತೀವಿ ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ. ಸೊ ಇದು ಒನ್ ಅನ್ನೋ ಫಾಯಿಲ್ನ ಆರ್ಡ್ರ್ ಮಾಡಿದ್ದೀವಿ, I mean ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ಈ ಸ್ಯಾಟಿನ್ ರಿಬ್ಬನ್ ತೊಗೊಂಡು ಬಂದಿದ್ದೀವಿ. ಸೊ ಫೋಟೋಶೂಟ್ ಹೇಗಾಗುತ್ತೆ, ಫೋಟೋಸ್ ಎಲ್ಲ ಹೇಗೆ ಬರುತ್ತೆ ಅಂತ ಕಂಪ್ಲೀಟಾಗಿ ಅಪ್ಲೋಡ್ ಮಾಡಿರ್ತೀನಿ. ಸೊ ದಯವಿಟ್ಟು ಯಶ್ವಿ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.
ಇದ್ದಂಗೆ ಹೇಗೆ?
ಆ ಕಡೆ ನೋಡು, ಏನೋ ಲೈಟ್ ಬರುತ್ತೆ ನೋಡು ಯಶ್ವಿ.
ಇದ್ಬೇಕು ಲೈಟ್ ಬಗ.
ಲೈಟ್ ಬರ್ತಿತ್ತ ಯಶ್ವಿಮಾ? ಅದೆಲ್ಲ ಬರ್ಲಿ.
ಬಸ್ರ.
ನಿಧಾನ ನಿಧಾನ. ಹಾ, ಒಂದ್ ಅನ್ಕೊಂಡು ಇಡೀರಿ. ಅವಳ ಅಲ್ಲಿ ಅವಳ ಕೈಲಿ ಕೊಟ್ಬಿಡಿ.
ಲೈಟ್ ಬಿಟ್ಟಿಲ್ಲ, ಯಾರು ಬಿಟ್ಟಿಲ್ಲ ಇಲ್ಲಿ.
ಹಾಯ್.
ಯಶ್ವಿ ನಿಂತ್ಕೋ ಯಶ್ವಿ, ಸಖತ್ತಾಗಿ ಬರ್ತೈತೆ. ಅದಿಟ್ಕೋ ಯಶ್ವಿ.
ಮತ್ತೆ ಗೇಮ.
ಅಲ್ಲೇ ಇರು ಯಶ್ವಿ. Teddy, I love you Teddy.
ते बसू टेडी बेर.
ಯಾವ್ದು ಸ್ವಲ್ಪ?
राडू मा.
ಜಿಂಗ್ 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 ಜಿಂಗ್. ಹಲೋ ಅಮೆಝಾನ್, ರಿಟರ್ನ್ ತಗೊಂಬಿಡಿ ಪಾಪನ. ರಿಟರ್ನ್ ತಗೋ, ರಿಟರ್ನ್ ಹಾಕ್ತೀನಿ. ಒಂದ್ ವರ್ಷ ಆಯ್ತು, ವಾರಂಟಿ ಇದೆ ಇನ್ನ. ಹಾ. ಯಶ್ವಿ, ಇದೊಂದು ಇಟ್ಕೊಬಿಡು.
ಏಯ್, ಹಿಡ್ಕೊಳ್ಳೋದು.
ಯಶ್ವಿ, ಇದೊಂದು ಇಟ್ಕೋ, ಇದೊಂದು ಇಟ್ಕೊಬಿಡು. ಸೂಪರಾಗಿ ಟ್ರಾನ್ಸಿಷನ್ ವಿಡಿಯೋ ಮಾಡ್ಕೊ ಬಂದಿದ್ದೀನಿ. ಇದೊಂದು ಇಟ್ಕೊಬಿಡು. ಸರಿ, ಇದೊಂದು ಇಟ್ಕೊಬಿಡು.
ಇತ್ತೆ.
ಅಮ್ಮ, ಇಟ್ಕೊಮ್ಮ.
ಇತ್ತೆ ಇತ್ತೆ
ಹಾಜಿಂಗ್ ಮಲ್ಕೊಂಡು ಎದ್ದಲ್ಲೋ, ಇದು ತಗೊಳ್ಳೋ. ಜಿಂಗಿ ಜಿಂಗಿ.
ಇದು ಪಾಪು ಬರ್ಡೇ ದಿನ ಮಿಡ್ ನೈಟ್ ಸೆಲೆಬ್ರೇಷನ್ ಮಾಡಿರೋದು ವೀಡಿಯೋ. ಆ್ಯಕ್ಚುಲಿ ಮಾಡಬೇಕಂತ ಏನು ಐಡಿಯಾ ಇರಲಿಲ್ಲ. ಬಟ್ 11 ಓ ಕ್ಲಾಕ್ಗೆ ನಮ್ಮ ಮಾವವ್ರು ತುಂಬ ಫೋರ್ಸ್ ಮಾಡಿದ್ರು, ಬನ್ನಿ ಬನ್ನಿ ಮಾಡಬೇಕು ಅಂತ. ಸೊ ಅವ್ರಿಗೂ ಆಸೆ ಇರುತ್ತಲ್ವ, ಸರಿ ಅಂತ ಹೋದ್ವಿ. ನಮ್ಮ ಹಸ್ಬೆಂಡ್ ಆ್ಯಕ್ಚುಲಿ ಫಸ್ಟ್ ಟೈಮ್ ಒಂದು ಕೇಕ್ ತಂದಿಟ್ಟಿದ್ರು, ನಮ್ಮ ಮಾವನೂ ಒಂದು ಕೇಕ್ ತಂದರು. ಸೊ ಇವತ್ತು ಬರ್ಡೇ ಕೇಕ್ ಕಟ್ ಮಾಡಿಸೋಣ ಅಂತ ಮಾಡಿಸಿದ್ವಿ. ಬಟ್ ತಿನ್ನಿಸಿಲ್ಲ, ನಾನು ತಿನ್ನಿಸಿಲ್ಲ. ಆಮೇಲಿಂದ ಅವಳು ತಿಂದೇ ಇಲ್ಲ, ಅವಳಿಗೆ ತಿನ್ನೋಕೆ ಇಷ್ಟನೇ ಆಗಿಲ್ಲ. ನೋಡಿ ಬೇಕಿದ್ರೆ.
Happy birthday, happy birthday, happy birthday to me. Thank you so much.
ಯಾರು ಬೈಕೊಂಬೇಡಿ ಆಮೇಲೆ, ನಾನೇ ಕೇಕ್ ಕಟ್ ಮಾಡಿ ನಾನೇ ತಿನ್ಕೊಂಬಿಟ್ಟೆ ಅಂತ. ಸೊ ಆ್ಯಕ್ಚುಲಿ ಅವಳಿಗೆ ಕೇಕ್ ತಿನ್ಸೋಕೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನೇ ಕಟ್ ಮಾಡಿ ನಾನೇ ತಿನ್ಕೊಂಡ್ಬಿಟ್ಟೆ.
Happy birthday to you. Happy birthday to you. Dance ಮಾಡು.
ನಿಮ್ಮ ಮಗಳೂ ಮ್ಯಾಚಿಂಗ್ಗೆ.
ಯಾಕ್ರಿ ನೀವುನಾ?
ಬರ್ರಿ ಈ ಕಡೆ. ಹಾಯ್ ಹಾಯ್ ಅಮ್ಮ, ತಾತ ನಾನ್ ತಿನ್ನಿಸ್ತೀನಿ, ತಾತ ನನಗೆ ತಿನ್ಸತ್ತೆ, ನೀನ್ ತಿಂದಂಗ ಆಗತ್ತೆ.
ಸೋನು.
ಅಮ್ಮ, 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 ಇಲ್ಲ ನೋಡಿ, ತಾತ ನೋಡಿ, ತಾತ ನೋಡಿ.
ತಿನ್ಸ್ಕೊತಾರೆ.
ಪಾಪ ತಿನ್ಸಂಗಿಲ್ಲ ನಾನು ಅವಂಗೆ.
ನಾನೊಂದು ತಿನ್ನಿಸ್ತೀನಿ.
ತಿನ್ನಲ್ಲ ಅವಳು.
Happy birthday.
ಪಾಪ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡು. Happy birthday to you.
ಅಷ್ಟೇ ಅಷ್ಟೇ.
ಅಲ್ಲಮ್ಮ.
ಅವಳು ಕೇಕ್ ತಿಂತಾ ಇರಲಿಲ್ಲ. ಸೊ ಹೀಗೆ ಕಟ್ ಮಾಡಿ ಅವರವರೇ ಕೇಕ್ ತಿನ್ಕೊಂಡು ಹ್ಯಾಪಿ ಬರ್ಡೇ ಹೇಳಿದ್ರು. ಸೊ ಇದಾದಮೇಲೆ ಮಲ್ಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ಎದ್ದಿದ್ದೆ ಸಿಕ್ಕಾಪಟ್ಟೆ ಲೇಟಾಗಿ. ಆ್ಯಕ್ಚುಲಿ ಮಗು ಚೆನ್ನಾಗಿ ಮಲ್ಕೊಂಡಿದ್ಲು, ರಾತ್ರಿ 2 ಗಂಟೆ ತನಕ ಮಲಗಿರ್ಲಿಲ್ವಲ್ಲ. ಸೊ ಬೆಳಗ್ಗೆ 1 ಗಂಟೆ ತನಕ ಮಲ್ಕೊಂಡಿದ್ಲು ಮಧ್ಯಾಹ್ನ. ಅಷ್ಟರಲ್ಲಿ ನಾನು ಹಬ್ಬದ ಅಡುಗೆ ಎಲ್ಲ ಮಾಡ್ಕೊಂಡಿದ್ದೆ, ಹೊಸದಡ್ಗೆ ಏನೇನು ಮಾಡಬೇಕು ಎಲ್ಲನೂ ಮಾಡಿಕೊಂಡು ಇನ್ನೊಂದು ಸಲ ಮಲ್ಕೊಂಡ್ವಿ 5 ಗಂಟೆ ತನಕ. ಸೊ ಅಷ್ಟರಲ್ಲಿ ಅಪ್ಪ ಅಮ್ಮ ಬಂದಿದ್ದರು. ಆಮೇಲೆ ನಾವಿಬ್ಬರು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಫ್ರಾಕ್ ಹಾಕಿ ರೆಡಿ ಮಾಡಿದ್ದೆ. ಸೊ ಅಪ್ಪ ಅಮ್ಮಂಗೂ ಗೊತ್ತು ಇವಳೇನು ಕೇಕ್ ತಿನ್ಸಲ್ಲ ಅಂದ್ಬಿಟ್ಟು. ಸೊ ಅವರು ಏನೂ ತೊಗೊಂಡು ಬಂದಿರಲಿಲ್ಲ. ಹಂಗೆ ಏನು ಸೆಲೆಬ್ರೇಟ್ ಮಾಡೋದು ಬೇಡ ಅಂತಲೇ ಇದ್ದಿದ್ದು idea actually. So like normal ಡೇಗಿಂತ ಜಾಸ್ತಿ ಪ್ರೀತಿ ಕೊಟ್ವಿ ಅಷ್ಟೇ. ಇವತ್ತು ಬರ್ಡೇ ಅಂತ 1000 ಸಲ ನೀನು ಬರ್ಡೇ ಮಗಳೇ, ನೀನು ಬರ್ಡೇ ಮಗಳೇ, ಇವತ್ತು ನೀನು ಹುಟ್ಟಿ 1 ವರ್ಷ ಆಯಿತು ಅಂತ. ಆ್ಯಕ್ಚುಲಿ ಈ ಟೈಮಿಗೆ ಅವಳು ಇನ್ನೂ ಹುಟ್ಟಿರಲಿಲ್ಲ, ರಾತ್ರಿ 9 ಗಂಟೆಗೆ ಹುಟ್ಟಿದ್ದು. ಸೊ ನಮ್ಮ ಅಪ್ಪ ಅಮ್ಮ ಒಂದು 5 ಗಂಟೆ ಹಂಗೆ ಬಂದಿದ್ದರು. ಅದನ್ನೇ ಹೇಳ್ತಾ ಇದ್ದೆ, ನೀನು ಹುಟ್ಟಿರಲಿಲ್ಲ, ಇನ್ನೂ 9 ಗಂಟೆಗೆ ನೀನು ಹುಟ್ಟಿದ್ದು ಅಂತ. ಇವಳು ಯಾವಾಗಲೂ ದಿನ ಕೆಳಗೆ ಆಟ ಆಡೋಕೆ ಹೋಗ್ತಾಳೆ ಅವ್ರ ಫ್ರೆಂಡ್ಸ್ ಜೊತೆ. ಆ ಅಕ್ಕಂದಿರೆಲ್ಲ ಬಂದು ಇವಳಿಗೆ ಜಾಸ್ತಿ ಪ್ರೀತಿ ಮಾಡ್ತಾ ಇರ್ತಾರೆ. ಸೊ ಅವ್ರು ಬಂದಿದ್ದರು, ಅವಳಿಗೆ ಹ್ಯಾಂಡ್ ರಿಟನ್ ಗ್ರೀಟಿಂಗ್ಸ್ ತೊಗೊಂಬಂದಿದ್ರು. ನನಗಂತೂ ಫುಲ್ ಖುಷಿ ಆಗ್ಬಿಡ್ತು, ನಮಗೆ ಈ ಥರ ಎಲ್ಲ ಸಿಕ್ಕಿಲ್ಲ, ಸೊ ಅವಳಿಗೆ ಈ ಥರ ಪ್ರೀತಿ ಸಿಗ್ತಿದೆ ಅಂದ್ಬಿಟ್ಟು.
ಶೇಕ್ ಹ್ಯಾಂಡ್ ಕೊಡ್ತೀಯ ತಾನೇ ದಿನ? ಶೇಕ್ ಹ್ಯಾಂಡ್ ಕೊಡು. ಅವಳು ಏನೋ ದೇವಮ್ಮ.
కొంచెం కట్ అయితే.
Thank you ಅನ್ನು.
Happy birthday, Happy birthday.
ಇಲ್ಲಿ ನೋಡ್ರಿ ಎಲ್ಲ. ಯಶ್ವಿ.
ಆ್ಯಕ್ಚುಲಿ ಕೇಕ್ ಕಟ್ಟಿಂಗ್ದು ಏನೂ ಪ್ಲ್ಯಾನ್ ಇರಲಿಲ್ಲ. ಪಾಪ ಮಕ್ಕಳು ಬಂದಿದ್ರಲ್ಲ, ಸರಿ ಅವ್ರಿಗೋಸ್ಕರ ಆದರೂ ಕೇಕ್ ಏನಾದ್ರು ತರಿಸ್ಕೊಡೋಣ ಅಂದ್ಬಿಟ್ಟು ಆಮೇಲಿಂದ ಆವಾಗ ಇಮಿಡಿಯೇಟ್ ಪ್ಲ್ಯಾನ್ ಮಾಡಿ ಸರಿ ಸುಮ್ಮನೆ ಸಿಂಪಲಾಗಿ ಒಂದು ಕೇಕ್ ತೊಗೊಂಡು ಬನ್ನಿ, ಆ ಮಕ್ಳಿಗಾದರೂ ಕೊಡೋಣ, ಪಾಪ ಮಗುಗೋಸ್ಕರ ಗ್ರೀಟಿಂಗ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ, ಇನ್ನು ಅವ್ರಿಗೂ ಇರುತ್ತಲ್ಲ ಫಸ್ಟ್ ಬರ್ಡೇ ಅಂದ್ಬಿಟ್ಟು ಸರಿ ಅಂತ ನನ್ನ ಹಸ್ಬೆಂಡ್ ಹೋಗಿ ಕೇಕ್ ತೊಗೊಂಬಂದರು. ಅಷ್ಟರಲ್ಲಿ ನಮ್ಮ ಅಪ್ಪ ಅಮ್ಮನೂ ಹೊರಟಿದ್ರು. ಸಿಂಪಲಾಗೆ ಮನೆಯಲ್ಲೇ ಪಾಪುಗೆ ಒಂದು ಕೇಕ್ ಕಟ್ ಮಾಡಿಸಿ ಆ ಮಕ್ಳಿಗೆ ಮಾತ್ರ ಕೊಟ್ವಿ ಅಷ್ಟೇ. ಇನ್ನೇನು ಜಾಸ್ತಿ ಗ್ರ್ಯಾಂಡಾಗಿ ಯಾವುದೇ ಡೆಕೋರೇಷನು ಮಾಡಿಲ್ಲ. ನನಗನ್ಸುತ್ತೆ ಸುಮ್ಮನೆ ಮಕ್ಕಳಿಗೆ ಈ ಫಸ್ಟ್ ಇಯರ್ ಬರ್ಡೇ ಅವಳಿಗೆ ನೆನಪು ಇರೋದಿಲ್ಲ ಆ್ಯಂಡ್ ಅವಳಿಗೂ ಜಾಸ್ತಿ ಕಿರಿಕಿರಿ ಆಗುತ್ತೆ, ಜಾಸ್ತಿ ಜನ ಕ್ರೌಡು, ಡೆಕೋರೇಷನು, ಲೈಟ್ಸು, ಫೋಟೋಸ್ ಅಂತೆಲ್ಲ. ಸೊ ನಾವು ಫಸ್ಟ್ ಇಯರ್ ಬರ್ಡೇನ ಹೀಗೆ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಬೇಕಂತ ಆಸೆ ಇತ್ತು. ಸೊ ಹೀಗೆ ಸಿಂಪಲಾಗಿ ಅವಳ ಬರ್ಡೇ ನಡೀತು. ಆ್ಯಂಡ್ ಹುಟ್ಟು ಹಬ್ಬ ಆಚರಿಸೋದಕ್ಕಿಂತ ಹುಟ್ಟು ಹಬ್ಬ ಆಗಬೇಕು. ಸೊ ನಾನು ಅದನ್ನೇ ಯಾವಾಗಲೂ ಅವಳಿಗೆ ಹೇಳ್ತಾ ಇರ್ತೀನಿ ಆ್ಯಂಡ್ ಅವಳು ಯಾವಾಗಲೂ ಖುಷಿಯಾಗಿರಬೇಕು ಅಂತ ನಾವು ಯಾವಾಗಲೂ ಆಶಿಸ್ತಾ ಇರ್ತೀವಿ. ಸೊ ಇವತ್ತಿನ ವ್ಲಾಗ್.